ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಆಸೀನರಾಗಿ ಇವತ್ತು ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡುವ ಈ ಮಠದ ಇತಿಹಾಸವನ್ನ ನಾವು ಗಮನಿಸಿದಾಗ ಇವತ್ತು ಏನು 12ನೇ ಶತಮಾನದಲ್ಲಿ ಏನು ಅಣ್ಣ ಬಸವಣ್ಣವರು, ಬಸವಾದಿ ಶರಣರು ಒಂದು ಶ್ರೇಷ್ಠವಾದಂತಹ ಒಂದು ಸಿದ್ಧಾಂತದ ಮೂಲಕ ಒಂದು ಲಿಂಗಾಯತ ಧರ್ಮವನ್ನ ಇವತ್ತು ಸಹ ಸ್ಥಾಪನೆ ಮಾಡಿ ಅನುಭವ ಮಂಟಪದ ಮೂಲಕ ಎಲ್ಲ ಕಾಯಕ ಜೀವಿಗಳ, ಶೋಷಿತರ, ಹಿಂದುಳಿದವರ, ಎಲ್ಲ ಜಾತಿ ವರ್ಗದ ಜನರನ್ನ, ದಲಿತರನ್ನ, ಎಲ್ಲರನ್ನೂ ಸಹ ಕಾಯಕ ವರ್ಗದ ಜನರನ್ನ, ಎಲ್ಲ ಸಮಾಜದ ಸೇರಿಸಿಕೊಂಡು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅಂತ ಹೇಳ್ತೇವೆ ನಾವು. ಅನುಭವ ಮಂಟಪ ವರ್ಲ್ಡ್ಸ್ ಫಸ್ಟ್ ಪಾರ್ಲಿಮೆಂಟ್. ಆ ಅನುಭವ ಮಂಟಪದ ಮೂಲಕ ಇವತ್ತು ದಿವಸ ಏನು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿ ಇವತ್ತು ಆಡು ಭಾಷೆಯಲ್ಲಿ, ಯಾಕಂದ್ರೆ ಅದು ಎಲ್ಲ ಸಂಸ್ಕೃತಿಮಯವಾಗಿರುವಂತಹ ಸಂದರ್ಭವಾಗ ಒಂದ್ ಕಡೆ ಹೇಳ್ತಾರೆ ದೇವರಿಗೂ ಕೂಡ ಕನ್ನಡ ಬರ್ತಿರ್ಲಿಲ್ಲ ಅಂತ ಹೇಳಿ. ವಚನಕಾರರಿಂದ ಇವತ್ತು ದಿವಸ ದೇವರಿಗೆ ಕನ್ನಡವನ್ನು ಕಲಿಸಿದಂತವರು ವಚನಕಾರರು ಬಸವಾದಿ ಶರಣರು ಅಂತ ಹೇಳಿ. ಆಡು ಭಾಷೆ ಕನ್ನಡದಲ್ಲಿ ವಚನದ ಮೂಲಕ ಇವತ್ತು ಎಲ್ಲ ವಚನಕಾರರು ಬಸವಾದಿ ಶರಣರು ಜನರ ಬಳಿಗೆ ಹೋಗಿ ತಮ್ಮ ವಚನಗಳ ಮೂಲಕ ಇವತ್ತು ಏನು ಸಮಾಜದಲ್ಲಿ ಅನಿಷ್ಟ ಪದ್ಧತಿಗಳಿತ್ತು, ಮೇಲು ಕೀಳು ಅಂತ ಒಂದು ಭಾವನೆಯನ್ನಿತ್ತು, ಸಮಾನತೆಯನ್ನು ತರುವ ಮೂಲಕ ಎಲ್ಲರಿಗೂ ಕೂಡ ಕಾಯಕದ ಗೌರವವನ್ನು ತರುವ ಮೂಲಕ ಇವತ್ತು ಲಿಂಗ ಭೇದವನ್ನ, ಮೂಢನಂಬಿಕೆಗಳ ವಿರುದ್ಧ ಇವತ್ತು ಒಂದು ಸುಂದರ ಸಮಾಜ ನಿರ್ಮಾಣ ಆಗಬೇಕು, ಸುಂದರ ನಾಡು ನಿರ್ಮಾಣ ಆಗಬೇಕು ಅಂತೇಳಿ ಶ್ರೇಷ್ಠವಾದಂಥ ಕಲ್ಪನೆಯನ್ನು ಹೊತ್ತು ಅನುಭವ ಮಂಟಪದ ಮೂಲಕ ಒಂದು ಸಮಾಜ ಕ್ರಾಂತಿಯನ್ನು ಮಾಡಿದೆ.
ಅವು
ಮಾತಾಡ್ತಿದ್ರು 12ನೇ ಶತಮಾನದಲ್ಲಿ. ಇವತ್ತು 21ನೇ ಶತಮಾನದಲ್ಲಿ ನಾವು ಕೂಡ ಮರ್ಯಾದೆ ಹತ್ಯೆಯನ್ನು ನೋಡ್ತಾ ಇದ್ದೀವಿ. ಅಷ್ಟು ಆ ಕಾಲದಲ್ಲಿ ಎಷ್ಟು ಕಷ್ಟಕರವಾದಂತ ಸಮಾಜ ಇವತ್ತು ದಿವಸ ಸಮಯ. ಆವಾಗ ಸಮಾನತೆ ಬಗ್ಗೆ, ಮೇಲು ಕೀಳು ಬಗ್ಗೆ, ಮಹಿಳೆಯರಿಗೆ ಇವತ್ತು ದಿವಸ ಯಾಕಂದ್ರೆ ತಾಯಂದರು ಸಹೋದರರು ಜಾಸ್ತಿ ಆದ್ರೆ ನಿಮಗೆ ಸಮಾನತೆಯನ್ನ ಸಿಗುವ ಸಲುವಾಗಿ ಆವಾಗ ಇವತ್ತು ದಿವಸ ಬಸವಾದಿ ಶರಣರು, ಬಸವಣ್ಣವರು, ಮೊನ್ನೆ ನಮ್ಮ ಬಿ ಎಲ್ ಶಂಕರ್ ಅವರು ನಮ್ಮ ಏನು ಹಿರಿಯರು ಹೇಳಿದ್ರು ಒಂದು ಕಾರ್ಯಕ್ರಮದಲ್ಲಿ, ಸಿದ್ದರಾಮೇಶ್ವರರ ಜಯಂತಿ ಅವರು ಹೆಂಗೆ ಇವರು ಎಲ್ಲ ಕಾಯಕ ಸಮುದಾಯದವರು ರಾಜೀವ್ ಅವ್ರು ಹೇಳಿದ್ರು, ಇವರೆಲ್ಲರೂ ಕೂಡ ಈ ವಚನಗಳನ್ನ ಹೆಂಗೆ ಬರೆದವರು, ಯಾವ ರೀತಿ ಇವರೆಲ್ಲರೂ ಕೂಡ ಇವ್ರನ್ನ.